ಸ್ವಾಗತ ಇವತ್ತು ಭಾಳ ಪ್ರಮುಖವಾಗಿ ಒಂದು ಮೂರ್ನಾಲ್ಕು ವಿಷಯಗಳ ಮೇಲೆ ಮಾತಾಡಬೇಕು ಅಂತ ತಮ್ಮನ್ನು ಕರೆದಿದ್ದೀನಿ ತಮ್ಮೆಲ್ಲರಿಗೂ ಕೂಡ ಸ್ವಾಗತ ಸರ್ಕಾರ ಜನೌಷಧಿ ಕೇಂದ್ರಗಳನ್ನು ಶಿಫ್ಟ್ ಮಾಡಿಬಿಡ್ತಾರೆ ಸರ್ಕಾರಿ ಆಸ್ಪತ್ರೆಯಿಂದ ರೌಜೆ ಮಾಡಿಬಿಡ್ತಾ ಇದ್ರು ಜನೌಷಧ ಅಂಗಡಿಗಳನ್ನು ನಿಷೇಧ ಮಾಡಿಬಿಟ್ಟರು ಆಮೇಲಿಂದ ಅಲ್ಲಿ ಜನೌಷಧದಿಂದ ಭಾಳ ಜನರಿಗೆ ಬಡ ರೋಗಿಗಳಿಗೆ ತುಂಬ ಅನುಕೂಲ ಆಗ್ತಾ ಇತ್ತು ಬಡವರಿಗೆ ಕಡಿಮೆ ದರದಲ್ಲಿ ಔಷಧಿ ಸಿಗ್ತಾ ಇತ್ತು ನೋಡಿ ಒಂದು ಸ್ಟಂಟ್ಗೆ ಆಂಜಿಯೋಪ್ಲಾಸ್ಟಿ ಮಾಡಿದ್ರೆ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಇತ್ತು ಅದರಲ್ಲಿ ಅರವತ್ತೈದು ಸಾವಿರ ರೂಪಾಯಿ ಕೊಡೋ ಥರ ಆಯಿತು ಜನೌಷಧ ಇದರಲ್ಲಿ ಆಮೇಲೆ ಎಲ್ಲ ಟ್ಯಾರಿಫ್ ಮೇಲೆ ಮೂವತ್ತು ಪರ್ಸೆಂಟು ಕಡಿಮೆ ಮಾಡುವಂಥದ್ದು ಹೀಗಾಗಿ ಭಾಳ ಒಳ್ಳೆಯದಾಗ್ತಾ ಇತ್ತು ಬಡವರಿಗೆ ಯಾಕೋ ಇದ್ದಕ್ಕಿದ್ದಂಗೆ ಸಿದ್ದರಾಮಯ್ಯ ಗೌರ್ಮೆಂಟು ಇದನ್ನು ಆಸ್ಪತ್ರೆಯಿಂದಲೇ ಆಚೆ ಹಾಕ್ಬಿಟ್ರು ಆಸ್ಪತ್ರೆ ಬಿಲ್ಡಿಂಗ್ ಇದ್ದಾರೆ ಯಾಕೆ ಅಂತ ಯಾರು ಕೇಳಿದ್ರಿ ಅದಿನ ಮೋದಿ ಫೋಟೋ ಐತೆ ಅಂತಂದ್ರೆ ಮೇಲೆ ಪ್ರಧಾನಮಂತ್ರಿಯವ್ರ ಫೋಟೋ ಇತ್ತು ಅದಕ್ಕೆ ಆ ದಿನ ಬೇಡ ಹಾಕೊಂಡ್ರಿ ಇಲ್ಲಿ ಪ್ರಧಾನಮಂತ್ರಿ ಫೋಟೋ ಯಾಕೆ ಇರಲಿ ಛೇಚೇ ಹೌದಪ್ಪ ಮೋದಿಯವರು ಈ ದೇಶದ ಪ್ರಧಾನಿ ಹಾಕೋತಾರೆ ನಾಳೆ ನಾಳೆ ರಾಹುಲ್ ಗಾಂಧಿ ಪ್ರೇ ಪ್ರಧಾನಮಂತ್ರಿ ಆದರೆ ಕಿತ ಹಾಕ್ಬಿಡ್ತೀರೋ ಅವನು ಆಗಲೂ ಹಾಕೋಬೇಕಲ್ಲ ಅದರಿಂದ ಇಂಥ ಕೆಟ್ಟ ಕೊಳಕು ಮನಸ್ಸಿನ ಸರ್ಕಾರ ಚೇಚೆ ಯಾರಿಗೂ ಒಳ್ಳೆಯದಲ್ಲ ಇದು ಯಾರಿಗೂ ಒಳ್ಳೆಯದಲ್ಲ ಆಮೇಲೆ ಈಗಾಗಲೇ ನೋಡಿ ಕರೋನಾ ಮೈಸೂರಲ್ಲೇ ಮೂರು ಜನ ಸೀರಿಯಸ್ ಆಗುತ್ತೆ ಕರೋನಾ ಉಲ್ಬಣ ಆಗ್ತಾ ಇದೆ ದಿನೇ ದಿನಕ್ಕೆ ಮನುಷ್ಯನ ಮಹಾವೈರಿ ಕರೋನಾ ಬಹಳಷ್ಟು ಹಿಂಸೆ ಪಟ್ಟಿದ ದಯಮಾಡಿ ಮುಖ್ಯಮಂತ್ರಿಗಳು ತಾವು ಸೇರಿದಾಗೆ ತಮ್ಮ ಇನ್ಚಾರ್ಜ್ ಮಿನಿಸ್ಟ್ರಿಗಳು ಎಲ್ಲ ಜಿಲ್ಲೆಗಳಲ್ಲೂ ಜಿಲ್ಲಾಸ್ಪತ್ರೆಗೆ ವಿಸಿಟ್ ಮಾಡಬೇಕು ಏನು ಹಾಸಿಗೆಗಳಿದಾವ ಅದಕ್ಕೆ ಸಂಬಂಧಪಟ್ಟಂಥ ಔಷಧಿಗಳಿದಾವ ಭಾಳ ಮುಖ್ಯವಾಗಿ ಆಕ್ಸಿಜನ್ ಸಿಲಿಂಡರ್ಸ್ ಇದ್ದಾವೆ ಯಾಕೆಂದರೆ ಚಾಮರಾಜನಗರದಲ್ಲಿ ಲಾಸ್ಟ್ ಟೈಮು ಆಕ್ಸಿಜನ್ ಇಲ್ಲದೇ ಮೂವತ್ತು ಜನ ಸತ್ತು ಇನ್ನೂ ಪರಿಹಾರ ಕೊಡೋಕ್ಕಾಗಿಲ್ಲ ಸರ್ಕಾರ ಅದೇನೇನಾದ್ರೂ ಬೊಗಳ ಬಿಟ್ಟು ಬಂದರು ಏನೂ ಆಗಿಲ್ಲ ಹಾಗಾಗಿ ಸರ್ಕಾರ ಇವತ್ತು ಭಾಳ ಸೀರಿಯಸ್ ಆಗಿ ವಿಚಾರನ ತಗೊಂಡು ತಾವು ಮತ್ತು ಹಲವಾರು ಸಾಂಕ್ರಾಮಿಕ ರೋಗಗಳು ಇದನ್ನೆಲ್ಲ ತಡೆಗಟ್ಟಂಥದ್ದಕ್ಕೆ ತಾವು ಸರ್ಕಾರ ಆರೋಗ್ಯ ಇಲಾಖೆ ಮತ್ತು ಮುಖ್ಯಮಂತ್ರಿಗಳು ಕ್ರಮ ತಗೋಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ ಎರಡನೇದಾಗಿ ನೀತಿ ಆಯೋಗ ನೀತಿ ಆಯೋಗಕ್ಕೆ ಮುಖ್ಯಮಂತ್ರಿಗಳು ಗೈರಹಾಜರಾದರು நீத்தி ஆயோ எல்லா முக்கியம சதவது இந்த ஃபெடரல் சிஸ்டம் ஆல் திட்டேட் சீஃப் மினிஸ்டர்ஸ் ஆல் த மெம்பர்ஸ் ஆஃப் தி நீ ஆயோக அவரு அப்போ நம்ம ஜெயராம் ரமேஷ் கெட்ட மாதாட் தோ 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 நீத்தி ஆயோகன அயோகிய ஆயோக அன்னதே அல்லப்பா ಒಂದು ರಾಷ್ಟ್ರೀಯ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ಮಂತ್ರಿಗಳಾಗಿ ನೀವು ಹಿಂದೆ ಕೇಂದ್ರ ಸರ್ಕಾರದಲ್ಲಿ ಎಲ್ಲ ಗೊತ್ತಿದ್ದು ಕೂಡ ಯಾವ ದ್ವೇಷ ಮನೋಭಾವ ಇಟ್ಕೊಂಡು ನೀವು ಅದರ ನೀತಿ ಆಯೋಗನ ಅಯೋಗ್ಯ ಆಯೋಗ ಅಂತ ಅಂದ್ಬಿಡದೆ ಚೇ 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 ಇದೆಲ್ಲ ಯಾರು ಜನ ಗಮನಿಸ್ತಾರೆ ನಿಮ್ಮ ಇಂಥ ಮಾತುಗಳಿಂದ ಕಾಂಗ್ರೆಸ್ ಪಕ್ಷಕ್ಕೇನೆ ಪೆಟ್ಟು ಜಾಸ್ತಿ ಬೀಳ್ತಾ ಹೋಗ್ತದೆ ಹಾಗಾಗಿ அது எல்லாம் ஒழையதல்ல ஒழையதல்ல நீத்தி ஆயோக்கு நீலு ராஜ் பல கெட்ட பரிணாம ஆர்வது யார் நான் நம்ம ராயரெட் ராய ரெட் தி இக்கனாமிக்கல் அட்வாயர் ஆஃப் சீஃப் மினிஸ்டர் மிஸ்டர் சித்திராமய மேட் எ ஸ்டேட்டமெண்ட் இல்லை நீரோது பல அந்யாயத்து நீக்கம் ಅದರಿಂದ ಸರ್ಕಾರಕ್ಕೆ ಕನ್ನಿ ಆಯಿತು ಅಂತ ಮಾತಿನ ಹೇಳಿದರು ಹಾಗಾಗಿ ಆಮೇಲೆ ಮಂತ್ರಿಗಳೇ ಎಂಥದಪ್ಪ ಪ್ರತಿಭಟನೆ ಛೇ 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 ಚೇ ಮಂತ್ರಿಗಳೇ ಪ್ರತಿಭೆ ಹಂಗಾರೆ ನಿಮ್ಮ ಸರ್ಕಾರದಿಂದ ನೀವೇ ಪ್ರತಿಭಟನೆ ಮಾಡ್ತೀರ ದ ಮಿನಿಸ್ಟರ್ ಇಸ್ ದ ಕ್ಯಾಬಿನೆಟ್ ಮಿನಿಸ್ಟರ್ ಇಸ್ ದ ಗೌರ್ನಮೆಂಟ್ ಹಾಂ ನೀವೇ ನಿಮ್ಮ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತೀರಾ ಇದೆಂತಾದ್ರೆ ಇದು ತೋ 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 ರಾಮಾ ರಾಮ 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 ಸಿದ್ದರಾಮಯ್ಯವ್ರು ಕೇಳಿದ್ರೆ ನನಗೆ ಭಾಳ ಬೇರೆ ಕೆಲಸ ಇತ್ತು ಯಾವುದು ಪ್ರೀ ಆಕ್ಯುಪೈಡ್ ಯಾವುದಪ್ಪ ಪ್ರೀ ಆಕ್ಯುಪೈಡು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡ್ತಾಯಿದ್ರೆ ಇಲ್ಲೇ ನೀತಿ ಆಯೋಗಕ್ಕಿಂತ ಇಂದಿರಾ ಕ್ಯಾಂಟೀನ್ ದೊಡ್ಡದಾಗೋಗ್ತೀನಿ ನಿಮಗೆ ಚೇ ಚೇ ಚೆನ್ನ ಆಯ್ ಕ ಐ ನೋಟ್ ಬಾಯ್ ಯಾಕೆ ಈ ಮುಖ್ಯಮಂತ್ರಿಗಳು ಈ ಥರ ತೀರ್ಮಾನಗಳನ್ನ ತಗೋತಾರೆ ಅಂತಕ್ಕಂಥದ್ದು ನಾನು ಜನ ನೋಡ್ತಾ ಇದ್ದಾರೆ ಜನ ನೋಡ್ತಾ ಇದ್ದಾರೆ ಹಾಗಾಗಿ ಅಲ್ಲ ಜೀ ಈಗ ಪಾಕಿಸ್ತಾನ ಇಂಡಿಯಾ ಯುದ್ಧ ಇವೆಲ್ಲ ದೊಡ್ಡ ಚರ್ಚೆಗಳು ಅಲ್ಲಿ ನೀತಿ ಆಯೋಗದಲ್ಲಿ ಆರ್ಥಿಕವಾಗಿ ಹೇಗೆ ಹೇಗೆ ಅಂತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ ಯಾವ ರೀತಿ ನಮಗೆ ಬರಬೇಕು ಎಲ್ಲ ಅದೀಯ ಸುಮ್ಮಿ ಇಲ್ಲೇ ಕೂತ್ಕೊಂಡು બોಯೋದು ಮೋದಿ ಅವರು ನೀವು ಓದ್ರೆಲುವನಪ್ಪ ಮೀಟಿಂಗ್ ಗೆ जीएसटी ಮೀಟಿಂಗ್ ಹೋಗಲ್ಲ ನೀತಿ ಆಯೋಗದ ಮೀಟಿಂಗ್ ಹೋಗಲ್ಲ ಇಲ್ಲ ಯಾರು ಜನ ಕಟ್ಟಕೊಂಡು ಶಿಶಿನಾ ಬೇಕಾದ್ರೆ ಆ ಮೋದಿ ಕಣು ಚೆ ಚೆ ಚನಂ ಇಟ್ಸ್ ನಾಟ್ ಫೇರ್ ಅಟ್ ದಿ ಪಾರ್ಟ್ ಆಫ್ ಅಚೀವ್ಮೆಂಟ್ಸ್ ಆಫ್ ಸ್ಟೇಟ್ ಇನ್ ದಿ ಫೆಡರಲ್ ಸಿಸ್ಟಮ್ ಮ್ಹ್ ಇದೆಲ್ಲ ಸರಿಯಲ್ಲ ಮ್ಹ್ ಹಾಗಾಗಿ ಆಮೇಲೆ ಅದರಿಂದ ನೀತಿ ಆಯೋಗ ಗೈರಾಜರಾಗಿರೋದು ಮಹಾ ಅಪರಾಧ ಆದರು ಅದೇ ಸುಮ್ಮನೆ ಇಲ್ಲಿಂದ ಅಲ್ಲಿಗೆ ಹೋಯ್ತೀರಿ ಅಲ್ಲಿಂದ ಇಲ್ಲಿಗೆ ಬರ್ತೀರಿ ಬೀಗ ರೂಟಕ್ಕೆ ಹೋಗ್ತೀರಿ ಹೆಲಿಕಾಪ್ಟರ್ ತೊಗೊಂಡು ಹೆಲಿಕಾಪ್ಟರ್ ತೊಗೊಂಡು ಮದುವೆ ಹೋಯ್ತಿದ್ದೀರಿ ನೀತಿ ಆಯೋಗಕ್ಕೆ ಯಾಕೋಕ್ಕಾಗಲಿಲ್ಲ ನಿಮಗೆ What was the preoccupied program of yours? Don't.